ಹಾಯ್ ಹಲೋ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ ನಿಮ್ಮ R J Sunil.
R J Sunil ಹಾರ್ಸೋ ಎಲ್ಲ ಕಲರ್ ಕಲರ್ ಕಾಗೆಗಳನ್ನ ನೀವು ಫಸ್ಟ್ ಕೇಳ್ಬೇಕಾ? ಹಾಗಿದ್ರೆ ಈ ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.
ಸದ್ಯಕ್ಕೆ ನಮ್ಗೇನಾದ್ರೂ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ, ತಕ್ಷಣ ಟಕ ಅಂತ ಫೋನ್ ಎತ್ಕೊಂಡು ಪೊಲೀಸಿಗೆ ಫೋನ್ ಮಾಡ್ತೀವಿ, ಸರ್ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತೀವಿ. ಅದೇ ನಮ್ಗೆ ಆರೋಗ್ಯಕ್ಕೆ ನಮ್ಗೆ ಹೆಲ್ತ್ ಸಮಸ್ಯೆ ಬಂತು ಅಂತಂದ್ರೆ ಡಾಕ್ಟರ್ ಹತ್ರ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ನಾವು ಡಾಕ್ಟರ್ ನೋಡಕ್ ಹೋಗ್ತೀವಲ್ವಾ. ನಾನೀಗ ಒಬ್ರು principal ಕಾಲ್ ಮಾಡ್ತಾ ಇದ್ದೀನಿ, ಅವ್ರ ಹತ್ರ ಏನ್ ಕೇಳ್ತಾ ಇದ್ದೀನಿ ಗೊತ್ತಾ? ಲೈಟ್ ಆಗಲ್ಲ, ಟೈಟಾಗಿ ಕೇಳ್ಕೊ ಬಂದ್ಬಿಡಿ. ಓಕೆ.
ಹಲೋ, ಯಾ ಯಾರು ಯಾರು ಬೇಕಿತ್ತು ನಿಮ್ಗೆ?
ಬುದಿ ದೇವರಾಜ ಅನ್ಬಿಟ್ಟು ಬುದಿ. ಇದು ನೀವು ಕಾರ್ಯ ಮಾಡ್ಸೋರಲ್ಲ ಬುದ್ಧಿ, ನೀವು ಕಾರ್ಯ ಕಾರ್ಯ ಬುದ್ಧಿ.
ಆಗ್ಲಾ? ಏ ಇಲ್ಲ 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 ಬಿಡಿ, ಯಾರು ರಾಂಗ್ ನಂಬರ್. ಯಾ ಯಾರು ಬೇಕಿತ್ತು ನಿಮ್ಗೆ? ಎಲ್ಲಿಂದ ಮಾಡ್ತಾ ಇದ್ರಿ?
ಇಲ್ಲ ಬುದ್ಧಿ, ಇಲ್ಲಿ ಏನಾಗ್ಬಿಟ್ಟದ ಅಂತಂದ್ರೆ ಇಲ್ಲಿ ನಮ್ಮ ದೊಡ್ಡಪ್ಪ ಇಲ್ವಾ, ಅವ್ರ ಅತ್ತ ಎಂಜಿನಿಂದ ತೀರ್ಕೊಬಿಟ್ಟವ್ರ ಇಲ್ಲಿ ದೂರ.
ಹಾ, ಯಾವ ಊರ್ಲಿ? ದೂರದಲ್ಲೇ?
ಹಾ,
ಓ, ಇದು ಬೇರೆ ಕಡೆ ಬಂದಿದೆ ಬಿಡಿ. ಇಲ್ಲ ಯಾವ್ದೋ ಬೇರೆ ನಂಬರ್ ಇಸ್ಕೊಂಡ್ ಮಾಡಿ.
ಯಾವ ಕಡೆ ಬಂದದಣ್ಣ?
ಇದು ಚಾಮರಾಜನಗರ.
ಏನಂತಂದ್ರ ಕಾರ್ಯಕ್ಕೆ ಇದ್ ಮಾಡ್ಬೇಕಾಗಿತ್ತು.
ಓ, ಇದು ಕೈಲಾಸ ಗಣರಾಧನೆ ಮಾಡ್ಬೇಕಾಯ್ತಾ?
ಹಾ,
ಏ ಇಲ್ಲ, ನಾವು ಮಾಡ್ಸಲ್ಲ ಬಿಡಿ. ನಂಬರ್ ನೋಡ್ಕೊಂಡು ನೋಡ್ರಿ ಬೇರೆ ಕಡೆ.
ಅಲ್ಲ ಯಾವ ಕಡೆ ಬಂದ್ಬಿಟ್ಟದ ಅಂದೆ.
ಚಾಮರಾಜನಗರ ಇದು ಕಾರ್ಯ ಮಾಡಿಸೋರಲ್ಲ, ಇದು ಇದು ತಿಥಿ ಮಾಡ್ತಕ್ಕಂಥ ಪಾಪ ಯಾರಿಗೆ. ಹಲೋ, ಹಾ ಹೇಳಪ್ಪ, ನಂಬರ್ ಕರೆಕ್ಟ್ ಕೊಡಿರಿ.
ಹಲೋ,
ತಪ್ಪು ಮಾಡ್ಬಿಟ್ಟು ಮೊದ್ಲೇ ನಂಬರ್ ಬಡಿದ್ರಲ್ಲ, ಅದಕ್ಕೆ ಬಂದಿದೆ.
ಪುನಃ ಅದಕ್ಕೆ ಬಂದದ?
ಹ್ಮ್, ಯಾವ್ದು ನಂಬರ್ ಹೇಳಿ ನೀವು ಹೊಡೆದಿರೋದು ಹೋಗ್ಲಿ, ನಾನು ಹೇಳ್ತಾರೆ.
ಹೊಡ್ದಿಲ್ಲ ಸರ್ ನಾನು.
ಇಲ್ಲ, ನೀವು ನಂಬರ್ ಡಯಲ್ ಮಾಡ್ರ ನಂಬರ್ ಹೇಳಪ್ಪ.
ಅಲ್ಲ ಸರ್, ನೀವು ಅವತ್ತೇನೋ ಬುಕ್ಕಿಗೆ ಆಗಿದಾರ ನೀವು ಬೇರೆ ಕಡೆ ಏನು ಅಂತ ನಾನು ಕೇಳ್ಕೊಂಡು.
ಛೇ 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 ಛೇ, ನಾನ್ ಬುಕ್ ಆಗಿದ್ರೆ ಯಾಕಪ್ಪ ನಾನು ನಿಮ್ಗೆ ಬರಲ್ಲ ನಾನು.
ಸರಿ,
ನಾನು ಯಾ Chamarajanagar D Ed college principal ಇವ್ರೆ, ದೂರದವ್ರೆ.
ಎರಡೆರಡು ಕೆಲಸನೂ ಮಾಡ್ತಿದ್ದೀರಾ ಸರ್ ನೀವು?
ಛೇ ಛೇ ಛೇ, ಎರಡೆರಡು ಕೆಲಸ ನಾನು ಯಾಕಪ್ಪ ಮಾಡೋ? ನಿಮ್ಗೆ ಯಾರು ಬೇಕು ಹೇಳಿ, ದಯಮಾಡಿ ನಾನೇ ಹೇಳ್ತೀನಿ.
ಅಲ್ಲ, ದುಡ್ಡಿನ ವಿಷಯ ಏನಾದ್ರು ಇದ್ರೆ ಇಷ್ಟೆಲ್ಲ ಇಷ್ಟು ಅಂತ ಹೇಳಿದ್ರೆ ನಾವು ಇದು ಮಾಡ್
ಇದು ನೀವು ಮಾಡಿರೋದು ತಿಥಿ ಕಾರ್ಯ ಮಾಡಿಸ್ತಕ್ಕಂತ ಪೂಜಾರಿಗಲ್ಲ ಫೋನ್ ಮಾಡಿರೋದು, ನೀವು ಬೇರೆ ಕಡೆ ಬಂದ್ಬಿಟ್ಟಿದೆ ಚಾಮರಾಜನಗರಕ್ಕೆ. ದಯಮಾಡಿ ಇದು ನಂಬರ್ ಬೇರೆಯವ್ರಿಗೂ ಕೇಳ್ಬಿಟ್ಟು ಮಾಡಿ.
ನೀವು ತಿಥಿ ಮಾಡಿಲ್ವಾ ಸರ್ ಇದುವರೆಗೂ?
ಇದುವರೆಗೂ ಯಾರ ತಿಥಿನೂ ಮಾಡಿಲ್ಲ.
ಹಲೋ ಹಲೋ, ಹ್ಞೂ ಹೇಳಿ ಇವ್ರೆ, ಯಾರು?
ಹಲೋ, ಅಲ್ಲ ಸರ್, ನೀವು ಎಲ್ಲ ಯಾಕೆ ಸರ್ ಹಿಂಗ್ ಕಟ್ ಮಾಡ್ತಾ ಇರೋದು ನೀವು?
ಹಾಂ, ನೀವು ಕೆಲಸ ಮಾಡಿ ಸ್ವಲ್ಪ ಪೇಷನ್ಸ್ ಆಗಿ ಇಟ್ಕೊಂಡು ಸ್ವಲ್ಪ ಕೇಳಿ. ಈಗ ನೀವು ಮಾಡ್ ಕೇಳಿ ಕೇಳಿ ನೀವು ಮಾಡ್ತಾ ಇರೋದು ರಾಂಗ್ ನಂಬರ್ ಮಾಡ್ತಾ ಇದ್ದೀರಾ ನೀವು.
ಏನ್ ಪೇಷನ್ಸ್ ಆಗಿ ಇಟ್ಕೊಳ್ಳೋದು ಸರ್? ನಾನೇನಿಲ್ಲ ಅಲ್ಲಿ ಸುಮ್ನೆ ಅಲ್ಲಿ ಕರೆಕ್ಟಾಗಿ ಹೇಳ್ಬೇಕು, ಬಾಯ್ ಬಿಟ್ಬಿಟ್ಟು ಅಲ್ಲಿ
ರೀ, ಸ್ವಲ್ಪ ಕೇಳಿದ್ರೆ ಕೇಳ್ತಿದ್ದೀರಾ?
ಏನ ಕೇಳೋದು ಅಲ್ಲಿ? ನಾನು ಮಾತಾಡ್ಬೇಡ್ದು ಅಂತಿದ್ರೆ ಆಗ್ಲಿಂದ ಅಲ್ಲಿ
ಏ, ಬೇರೆ ಫೋನ್ ಕೊಡ್ರಿ ನೀವು.
ಯಾರು ಕೊಡ್ಬೇಕು? ಇಲ್ದೇದವ್ರನ್ನ ಎಲ್ಲಿ ಕರ್ಕೊ ಬರ್ಲಿ ನಾನು?
ಮತ್ತೆ ಇನ್ನೇ ಮತ್ತೆ ಸುಮ್ಮನೆ ಬೇಕು ಯಾರು ಮಾಡ್ತಿರಲ್ಲ, ಯಾರು ಮಾತಾಡ್ಬಿಟ್ಟು ಮಾತಾಡ್ತಿರಲ್ಲ ನೀವು, ಯಾರು ಕಂಡಿದ್ದೀರಿ ನೀವು?
ಬುಧವಾರ ಬೆಳ್ ಬೆಳಗ್ಗೆ ಬಂದ್ರೆ ಭೂತ ಬಿಡ್ಸ್ಬಿಡ್ತೀನಿ ಎಲ್ಲರಿಗೂ ಅಲ್ಲಿ.
ಯಾರ್ಯಪ್ಪ ಬಪ್ಪ ಬನ್ರಿ.
ಏನ್ ಬರೋದು?
ಏ, ಇದೆ ಯಾರೋ ಬೇಕಪ್ಪ ಅಂತ ಕಾಣುತ್ತೆ ನಿಂಗೆ, ಯಾವ ನಂಬರ್ ಮಾಡ್ಬೇಕು ಅಂತ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತ ಕಾಣುತ್ತೆ, ಯಾವ್ದು ಮಾಡ್ತಿದ್ದಿಲ್ಲ ಏನು? ಹಾ, ಇನ್ನೇನು ಮತ್ತೆ ಯಾವ ನಂಬರ್ ಬೇಕು ಅಂತ ತಿಳ್ಕೊ ಮಾತಾಡಿ.
ಉದ್ದ ಉದ್ದ ಆಯ್ತಾ ಅದ ನಾಲ್ಗಲ್ಲಿ ಉದ್ದ ಆಗ್ಬೇಡ್ದು.
ನೀನು ಯಾವ ನಂಬರ್ ಮಾತಾಡ್ತೀನಿ ನೀನು ಗೊತ್ತಾ ನಿಂಗೆ?
ಯಾವ ನಂಬರ್? ಯಾರ ನೀನು?
ನಿಂಗೆ ತಲೆ ಕಟ್ಟೋದನ್ನ ಕಾಣುತ್ತೆ ನೋಡ್ರಿ ಎಲ್ಲ.
ಬಂದ್ರೆ ಕೆಡಿಸ್ತೀನಿ ನಿನ್ಗಾಲಿ.
ಹೇಳಿ ಸರಿ. ಹ್ಮ್ ಹೇಳಪ್ಪ.
ಏನ್ ಹೇಳೋದು?
ಎತ್ತಿಸ್ಬಿಡ್ದು ನಿನ್ನ, ಯಾರ ಅಂತ ತಿಳ್ಕೊಂಡಿದ್ದೀನಿ ಇಲ್ಲ.
ಏನ್ ಎತ್ಸದಲ್ಲ? ಏನು ಯಾರ ನೀವೆಲ್ಲ ಪಂಟ್ರು ಅನ್ಕೊಂಡ್ಬಿಟ್ಟಿದಾರ ನೀವು?
ಹಾ.
ಏನೇ?
ಯಾರಪ್ಪ ನೀನು?
RJ Sunil ಅಂತ ninety three point five redfm ಇಂದ.
Thank you.
ಏ ಊರ್ಗೆಲ್ಲ colourkaage ಹಾರಿಸ್ತಾನೆ ಇವನಂದ್ರೆ ಎಂಟರ್ಟೈನ್ಮೆಂಟ್ ಯಾವ ರಾಣೆ. Colour Kaage colour Kaage colour Kaage colour Kaage.
Red F M ninety-three point five.